ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮ್ಮೆಲ್ಲರಿಗೂ ತುಂಬಾ ಸಾಫ್ಟಾಗಿ, ಸ್ಮೂತಾಗಿ, ಪ್ಲಫಿಯಾಗಿ ಇಡ್ಲಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಇಡ್ಲಿಗೆ ನಾನು ಬೇಳೆ ಆಗಲಿ ಅಥವಾ ಅವಲಕ್ಕಿ ಆಗಲಿ ಬಳಸೋದಿಲ್ಲ, ಕೇವಲ ಇಡ್ಲಿ ಅಕ್ಕಿ ಹಾಗೆ ಉದ್ದಿನ ಬೇಳೆನ ಬಳಸಿ ಮಾಡುವಂಥದ್ದು. ಹಾಗೆ ಈ ಇಡ್ಲಿಯಲ್ಲಿ ಮೇಯ್ನಾಗಿ ನಾನಿಲ್ಲಿ ಹೇಳೋ ಅಂಥ ಟಿಪ್ಸ್ನ ಫಾಲೋ ಮಾಡಿದರೆ ತುಂಬ ಅಂದರೆ ತುಂಬ ಸಾಫ್ಟಾಗಿ ಮಾಡ್ಕೋಬಹುದು. ಇಡ್ಲಿ ಪ್ಲೇಟಿಂದ ಕೂಡ ನೀವು ಕೈಯಿಂದನೇ ತೆಕ್ಕೊಂಬಿಡಬಹುದು, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಹೋಟ್ಲಲ್ಲೂ ಕೂಡ ನೀವು ಇಷ್ಟು ಪ್ಲಫಿಯಾಗಿ ಹಾಗೆ ರುಚಿಯಾಗಿರುವಂಥ ಇಡ್ಲಿನ ತಿಂದಿರೋದಿಲ್ಲ. ಹಾಗೆ ಈ ಇಡ್ಲಿ ಜೊತೆಯಲ್ಲಿ ನಾನು ಒಂದು ಟೊಮ್ಯಾಟೊ ಹಾಗೆ ಪುದೀನ ಚಟ್ನಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ಈ ರುಚಿಯಾದ ಪ್ಲಫಿಯಾದ ಇಡ್ಲಿ ಹಾಗೆ ಟೊಮ್ಯಾಟೊ ಪುದೀನ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಇಡ್ಲಿ ಬ್ಯಾಟರ್ನ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ನ ಮೆಷರ್ಮೆಂಟಲ್ಲಿ 3 ಕಪ್ನಷ್ಟು ಇಡ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ಇದು ಅಕ್ಕಿ ರೀತಿಯಲ್ಲಿ ಇರೋದಿಲ್ಲ, ಸ್ವಲ್ಪ ದಪ್ಪವಾಗಿರುತ್ತೆ, ಹಾಗೆ ಶೈನಿಂಗ್ ಕೂಡ ಇರುತ್ತೆ. ಸೊ ಉದ್ದ ಕೂಡ ಜಾಸ್ತಿ ಇರೋದಿಲ್ಲ ಅಂಥ ಅಕ್ಕಿ ಇದು. ಸೊ ಇದು 3 ಕಪ್ನಷ್ಟು ತಗೋತಾ ಇದ್ದೀನಿ. ಇದ್ರ ಜೊತೆಲೆ 1 ಕಪ್ನಷ್ಟು ನಾನು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು. ಉದ್ದಿನ ಕಾಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಸೊ ಈ ಉದ್ದಿನ ಕಾಳನ್ನು ಒಂದೇ ಸಲ ವಾಶ್ ಮಾಡ್ಕೋಬೇಕಾಗತ್ತೆ, ಇದು ಒಂದು ಟಿಪ್ಪು. ಸೊ ಒಂದು ಸಲ ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದರಲ್ಲಿರೋ ಅಂಥ ಒಂದು ಸ್ಟಾರ್ಚಿನೆಸ್ಸು ಜಾಸ್ತಿ ಹೋಗೋದಿಲ್ಲ. ಅದಕ್ಕೋಸ್ಕರ ಒಂದು ಸಲ ವಾಶ್ ಮಾಡ್ಕೊಂಬಿಟ್ಟು ಮತ್ತೆ ಆ ನೀರನ್ನು ತೆಕ್ಕೊಂಬಿಟ್ಟು ಇನ್ನೊಂದು ಸಲ ನೀರು ಹಾಕಿಬಿಟ್ಟು ಅದನ್ನು ನೆನೆಯೋದಕ್ಕೆ ಬಿಡಬೇಕು. ಹಾಗೆ ಇಲ್ಲಿ ಅಕ್ಕಿನೂ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಎಷ್ಟು ಸಲ ಬೇಕಾದರೂ ವಾಶ್ ಮಾಡ್ಕೋಬಹುದು. ಸೊ ಇದೆರಡಕ್ಕೂ ನೀರು ಹಾಕಿಬಿಟ್ಟು ಇದನ್ನು ಕಡಿಮೆ ಅಂದರೂ ಒಂದು 5 ಗಂಟೆ ತನಕ ನೆನೆಸಿಡ್ಬೇಕಾಗತ್ತೆ. ಈಗ ಒಂದು 5 ಗಂಟೆ ನೆನೆಸಿಟ್ಟದಾದಮೇಲೆ ಈಗ ನಾನು ಅಕ್ಕಿ ಹಾಗೆ ಉದ್ದಿನ ಬೇಳೆನ ಸಪ್ರೇಟಾಗಿ ರುಬ್ಕೋತಾ ಇದ್ದೀನಿ. ಈಗ ಉದ್ದಿನ ಕಾಳನ್ನು ರುಬ್ಕೋತಾ ಇದ್ದೀನಿ, ನೆಂದಿರೋ ಅಂಥದ್ದು. ಈ ಉದ್ದಿನ ಕಾಳು ಹಾಗೆ ಅಕ್ಕಿನ ರುಬ್ಕೋಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಬೇರೆ ನೀರನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಇದಕ್ಕೆ ಉದ್ದಿನ ಕಾಳನ್ನು ನೆನೆಸಿರುವಂಥ ನೀರನ್ನೇ ಹಾಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಅಕ್ಕಿ ರುಬ್ಕೊಳ್ಳುವಾಗೂ ಅದೇ ನೀರನ್ನು ಹಾಕ್ಕೊಳ್ಳಿ, ಹಾಗೆ ಉದ್ದಿನ ಕಾಳನ್ನು ರುಬ್ಕೊಳ್ಳುವಾಗೂ ಅದೇ ನೀರನ್ನು ಹಾಕ್ಕೊಳ್ಳಿ. ಇದು ಸೆಕೆಂಡ್ ಟಿಪ್ಪು.
ಸೊ ಇದಿಷ್ಟೂ ರುಬ್ಬಿ ಒಂದು ದೊಡ್ಡ ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀನಿ. ಈಗ ಉದ್ದಿನ ಕಾಳನ್ನ ರುಬ್ಕೊಂಡಿದ್ದಾಯಿತು, ಉದ್ದಿನ ಹಿಟ್ಟು ರೆಡಿ ಆಗುತ್ತೆ. ಈಗ ನಾನು ಅದೇ ಮಿಕ್ಸಿ ಜಾರ್ಗೆ ಅಕ್ಕಿನೂ ಕೂಡ ಹಾಕೊಂಡ್ಬಿಟ್ಟು ಉದ್ದಿನ ಕಾಳನ್ನು ನೆನೆಸಿರೋ ಅಂಥ ನೀರನ್ನು ಯೂಸ್ ಮಾಡಿಕೊಂಡು ಅಕ್ಕಿನೂ ಕೂಡ ಸಾಫ್ಟಾಗಿ ರುಬ್ಕೋತಾ ಇದ್ದೀನಿ. ಸೊ ಇದನ್ನು ಬ್ಯಾಚ್ ಬ್ಯಾಚಾಗಿ ಮಾಡ್ಕೊಂಡ್ಬಿಟ್ಟು ರುಬ್ಕೋಬಹುದು ಅಕ್ಕಿನ. ಸೊ ಇದಿಷ್ಟನ್ನು ರುಬ್ಕೊಂಡ್ರೆ ಇದು ಕೂಡ ರೆಡಿ ಆಗುತ್ತೆ. ಈಗ ಉದ್ದಿನ ಹಿಟ್ಟು ತೆಗೆದಿಟ್ಕೊಂಡಿರೋಂಥ ಬಟ್ಲಿಗೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನೀವು ಇದನ್ನು ಕಡಿಮೆ ಅಂದರೂ 10 ನಿಮಿಷಗಳ ಕಾಲ ಟೈಮರ್ ಇಟ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಪರ್ಫೆಕ್ಟಾಗಿ 10 ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡಂಗೆ ಆಗತ್ತೆ. ಸೊ ಟೈಮರ್ ಇಟ್ಕೊಳ್ಳೋದ್ರಿಂದ ನಿಮಗೂ ಕೂಡ ಟೈಮ್ ಗೊತ್ತಾಗತ್ತೆ. 10 ನಿಮಿಷ ಆಗ್ತಿದ್ದಂಗೆ ಇದರಲ್ಲಿ ಬಬಲ್ಸ್ ಬರ್ತಾ ಹೋಗುತ್ತೆ. ಬಬಲ್ಸ್ ಬರ್ತಾ ಹೋದರೆ ಮಾತ್ರ ನಿಮಗೂ ಅದು ರೈಟ್ ಕನ್ಸಿಸ್ಟೆನ್ಸಿ ತುಂಬ ಪ್ಲಫಿಯಾಗಿ ನೆಕ್ಸ್ಟ್ ಡೇ ಇಡ್ಲಿ ಮಾಡ್ಕೊಂಡಾಗ ಬರುತ್ತೆ ಅಂತ. ಸೊ ಈ ರೀತಿ ಬಬಲ್ಸ್ ಬರುತ್ತೆ. ಬಬಲ್ಸ್ ಬಂದಾದಮೇಲೆ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಉಕ್ಕಿ ಬಂದಿದೆ ಅಂತ ಈ ಹಿಟ್ಟು. ಸೊ ಚಳಿಗಾಲದಲ್ಲೂ ಕೂಡ ನೀವು ಆ ರೀತಿ 10 ನಿಮಿಷಗಳ ಕಾಲ ಮಿಕ್ಸ್ ಮಾಡಿಕೊಂಡು ಫರ್ಮೆಂಟ್ ಮಾಡೋದಕ್ಕೆ ಬಿಟ್ಟರೆ ಇಷ್ಟು ಚೆನ್ನಾಗಿ ಉಕ್ಕಿ ಬರುತ್ತೆ ಹಿಟ್ಟು. ಸೊ ಇಷ್ಟು ಚೆನ್ನಾಗಿ ಉಕ್ಕಿ ಬರೋವಂಥ ಹಿಟ್ಟನ್ನು ನೀವು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಇಡ್ಲಿ ಮಾಡೋದಕ್ಕಿಂತ ಮುಂಚೆ. ಈಗ ಇಡ್ಲಿ ಬ್ಯಾಟರ್ ರೆಡಿ ಆಯಿತು. ಈಗ ಮೂರನೇ ಟಿಪ್ಪು ನಾನು ಕೊಡೋವಂಥದ್ದು, ಇಡ್ಲಿ ಮಾಡ್ಕೊಳ್ಳುವಾಗ ನೀವು ಸಾಮಾನ್ಯವಾಗಿ ಎಣ್ಣೆ ಅಥವಾ ತುಪ್ಪನ ಇಡ್ಲಿ ಪ್ಲೇಟ್ಗೆ ಗ್ರೀಸ್ ಮಾಡ್ಕೋತೀರ. ಬಟ್ ಈ ಇಡ್ಲಿನ ಮಾಡ್ಕೊಳ್ಳುವಾಗ ನೀವು ಬೆಣ್ಣೆನ ಹಾಕೊಂಡ್ಬಿಟ್ಟು ಗ್ರೀಸ್ ಮಾಡ್ಕೊಳ್ಳಿ. ಈ ಬೆಣ್ಣೆನ ಹಾಕ್ಕೊಂಡು ಗ್ರೀಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಡ್ಲಿ ಆದಮೇಲೆ ಯಾವುದೇ ಸ್ಪೂನು ಅಥವಾ ಸ್ಪ್ಯಾಚುಲ ಏನೂ ಬೇಕಾಗೋದಿಲ್ಲ, ಆರಾಮಾಗಿ ಕೈಯಲ್ಲೇ ಬಂದ್ಬಿಡುತ್ತೆ ಇಡ್ಲಿಗಳು, ಅಷ್ಟು ಸಾಫ್ಟಾಗಿ ಆಗಿರುತ್ತೆ. ಸೊ ಈಗ ನಾನು ಬೆಣ್ಣೆನ ಎಲ್ಲ ಪ್ಲೇಟ್ಸ್ಗಳಿಗೂ ಹಚ್ಕೋತಾ ಇದ್ದೀನಿ. ಈ ರೀತಿ ಪ್ಲೇಟ್ಸ್ನ ರೆಡಿ ಮಾಡಿಟ್ಕೊಂಡಾದಮೇಲೆ ಇದಕ್ಕೆ ನಾವು ಇಡ್ಲಿ ಬ್ಯಾಟರ್ನ ಹಾಕೋಬೇಕಾಗತ್ತೆ. ಇದಕ್ಕೆ ಹಿಂದಿನ ದಿನವೇ ರಾತ್ರಿನೇ ಉಪ್ಪು ಹಾಕಿ ಕಲಸಿರೋದ್ರಿಂದ ಈಗ ಉಪ್ಪು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಎಲ್ಲ ಪ್ಲೇಟ್ಸ್ಗಳಿಗೂ ಇಡ್ಲಿ ಬ್ಯಾಟರ್ನ ಹಾಕೊಂಡ್ಬಿಟ್ಟು ಇದನ್ನು ಜೋಡಿಸ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಇದನ್ನು 20 ನಿಮಿಷಗಳ ಕಾಲ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ.
ಸೊ ಈ ರೀತಿ ನೀರು ಹಾಕಿರೋ ಅಂಥ ಇಡ್ಲಿ ಪಾತ್ರೆಗೆ ನಾನು ಈ ಇಡ್ಲಿ ಪ್ಲೇಟ್ಸ್ನೆಲ್ಲ ಇಟ್ಟು 20 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋತೀನಿ. 20 ನಿಮಿಷ ಇದನ್ನು ಸ್ಟೀಮ್ ಮಾಡಿ ತೆಕ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ಇದನ್ನು ಯಾವುದೇ ಕಾರಣಕ್ಕೂ ನೀವು ಬಿಸಿ ಇರುವಾಗಲೇ ತೆಗೆಯೋದಕ್ಕೆ ಹೋಗಬೇಡಿ. ನನ್ನ ಕೈಯಲ್ಲಿ ಬರುತ್ತೆ ಅಂದ ತಕ್ಷಣ ನೀವು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಕೂಲ್ ಆದಮೇಲೆ, ಸೊ ನೋಡ್ತಾ ಇರ್ಬೋದಲ್ವ ಎಷ್ಟು ಸಾಫ್ಟಾಗಿ ಈ ರೀತಿ ಅಗ್ಲಾಡ್ಸಿದ್ರೆ ಅಗ್ಲಾಡ್ತಾ ಇದೆ, ಅಷ್ಟು ಸಾಫ್ಟಾಗಿ ಬಂದಿರುತ್ತೆ ಈ ಇಡ್ಲಿಗಳು. ಸೊ ಕೈಯಿಂದನೇ ಕೂಡ ನಾನು ತೆಕ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ಈಸಿಯಾಗಿ ಬಂದ್ಬಿಡತ್ತೆ. ನಿಮಗೆ ಯಾವುದೇ ಸ್ಪ್ಯಾಚುಲಾ ಸ್ಪೂನ್ ಆಗಲಿ ಬೇಕಾಗೋದಿಲ್ಲ. ಸೊ ಇಷ್ಟನ್ನು ಮಾಡಿಕೊಂಡ್ರೆ ಸಖತ್ ಫ್ಲಫಿಯಾದಂಥ ಇಡ್ಲಿಗಳು ರೆಡಿ ಆಗತ್ತೆ. ಸೊ ಇಡ್ಲಿ ಮಾಡ್ಕೊಂಡಿದ್ದಂತೂ ಆಯಿತು. ಇಡ್ಲಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಚಟ್ನಿ ಅಥವಾ ಸಾಂಬಾರು. ನಾನಿಲ್ಲಿ ಚಟ್ನಿನ ತೋರಿಸ್ತಿದ್ದೀನಿ. ಚಟ್ನಿಗೋಸ್ಕರ ಒಂದು ಪ್ಯಾನ್ಗೆ ನಾನು ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ನಷ್ಟು. ಇದನ್ನು ಸ್ವಲ್ಪ ಬ್ರೌನ್ ಆಗೋ ತನಕನೂ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹುರಿದಿಟ್ಕೊಂಡಿರೋಂಥ ಈ ಕಡಲೆಕಾಯಿ ಬೀಜನ ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ಸೊ ಈ ರೀತಿ ಎತ್ತಿಟ್ಕೊಂಡಿದ್ದಾದಮೇಲೆ ಅದೇ ಪ್ಯಾನ್ಗೆ ನಾನು 1 ಟೀ ಸ್ಪೂನ್ನಷ್ಟು ಜೀರಿಗೆನ ಹಾಕ್ಕೊಂಡ್ಬಿಟ್ಟು ಹುರ್ಕೋತಾ ಇದ್ದೀನಿ. ಇದೆಲ್ಲ ಹಸಿಯಾಗಿ ಹಾಕ್ಕೊಂಡ್ರೆ ನಿಮಗೆ ಹಸಿ ಹಸಿ ವಾಸನೆ ಬರುತ್ತೆ ಚಟ್ನಿಯಲ್ಲಿ. ಸೊ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಜೀರಿಗೆ ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ಕೂಡ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು. ಇದಿಷ್ಟು ಎತ್ತಿಟ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು 4 ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೇಯತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾನು ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಪುದೀನ ಹಾಕೊಳ್ಳೋದ್ರಿಂದ ನಿಮಗೆ ಅದು ಡಿಫ್ರೆಂಟ್ ಫ್ಲೇವರೇ ಕೊಡುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಟೊಮ್ಯಾಟೊ ಪುದೀನ ಚಟ್ನಿ ಟ್ರೈ ಮಾಡಿರಲ್ಲ ಯಾವಾಗಲೂ. ಸೊ ಇದೆರಡು ಕಾಂಬಿನೇಷನಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋಂಥ ಒಂದು ಟೊಮ್ಯಾಟೊನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನೂ ಕೂಡ ಹಾಕೊಂಡ್ಬಿಟ್ಟು ಇದು ಕಂಪ್ಲೀಟಾಗಿ ಚೆನ್ನಾಗಿ ಬೇಯೋ ರೀತಿಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಬೇಗ ಬೇಯೋದಿಲ್ಲ ಟೊಮ್ಯಾಟೊ ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡ್ಬಿಟ್ಟು ನೀವು ಫ್ರೈ ಮಾಡಿಕೊಂಡ್ರೆ ಬೇಗ ಬೆಂದೋಗ್ಬಿಡತ್ತೆ ಟೊಮ್ಯಾಟೊ. ಹಾಗೆ ಪುದೀನ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಯಾವುದೇ ಥರ ಪುದೀನದಾಗಲಿ ಅಥವಾ ಟೊಮ್ಯಾಟೊದಾಗಲಿ ಹಸಿ ವಾಸನೆ ಇರಬಾರ್ದು, ಅದಕ್ಕೋಸ್ಕರ ಈ ಹುರ್ಕೊಳ್ಳೋದೆಲ್ಲ. ಸೊ ಇದಿಷ್ಟು ಹುರ್ಕೊಂಡಿದ್ದಾದಮೇಲೆ ಟೊಮ್ಯಾಟೊ ಕೂಡ ಸ್ಮೂತ್ ಆಗಿದೆ ಅಂದಮೇಲೆ ಇದಕ್ಕೆ ನಾನು ಹಸಿ ಕಾಯಿ ತುರಿನ ಇದಕ್ಕೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಬಟ್ಲಷ್ಟಿದೆ ಹಸಿ ಕಾಯಿ ತುರಿ. ನಿಮ್ಮ ಟೇಸ್ಟ್ಗೆ ಅನುಸಾರ ಇದನ್ನು ಹಾಕೋಬಹುದು. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಿಮಗೆ ರಾತ್ರಿ ಅಥವಾ ತಿರುಗ್ ದಿನ ತನಕನೂ ಇಟ್ಟರು ಇದು ಅಳಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ಎಲ್ಲ ಮಿಶ್ರಣನೂ ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಮೊದಲಿಗೆ ನಾನು ಕಡಲೆಕಾಯಿ ಬೀಜ ಹಾಗೆ ಜೀರಿಗೆನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಯಲ್ಲೇ ನಾನು ಸ್ವಲ್ಪ ಹುಳಿಗೋಸ್ಕರ ಒಂಚೂರು ಹುಣಸೆ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ತಣ್ಣಗಾಗಿರುವಂಥ ಈ ಟೊಮ್ಯಾಟೊ ಪುದೀನ ಮಿಕ್ಸ್ಚರ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗತ್ತೆ. ಈ ಚಟ್ನಿಗೆ ನಾನು ಸಿಂಪಲ್ಲಾಗಿ ಒಂದು ಒಗ್ಗರಣೆನ ಕೊಟ್ಟಿದ್ದೀನಿ. ಸಿಂಪಲ್ ಆದಂಥ ಸಾಸಿವೆ ಹಾಗೆ ಇಂಗು ಹಾಗೆ ಕರ್ಬೇವಿನ ಸೊಪ್ಪಿನ ಒಗ್ಗರಣೆ. ಇಷ್ಟನ್ನು ಮಾಡಿಕೊಂಡ್ರೆ ಸಖತ್ತಾಗಿರುವಂಥ ಟೊಮ್ಯಾಟೊ ಪುದೀನ ಚಟ್ನಿ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಫ್ಲಫಿಯಾಗಿ ಮಾಡಿಕೊಂಡು ಇಡ್ಲಿನ ಎಂಜಾಯ್ ಮಾಡಬಹುದು ಅಂತ. ಸೊ ನಾ ಹೇಳಿರುವಂಥ ಟಿಪ್ಸ್ನ 3 ಟಿಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿ ತುಂಬಾ ಈಸಿಯಾಗಿ ನೀವು ಕೂಡ ತುಂಬ ಸ್ಮೂತಾಗಿ ಫ್ಲಫಿಯಾಗಿ ಇರುವಂಥ ಇಡ್ಲಿನ ಮಾಡ್ಕೋಬಹುದು. ಹಾಗೆ ಪುದೀನ ಚಟ್ನಿ ಕೂಡ ಟ್ರೈ ಮಾಡಿ ನೋಡಿ, ತುಂಬ ಡಿಫ್ರೆಂಟಾಗಿ ತುಂಬ ರುಚಿಯಾಗಿ ಇರುತ್ತೆ. ಸೊ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಖಂಡಿತ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಂದಿನಂತೆ ಇನ್ನೊಂದು ಸೂಪರ್ ವೀಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Until then, take care, bye bye.